ಇರ್ತಕ್ಕಂಥದ್ದು ಯಾವ್ದಾದ್ರು ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ತೊಡಗಿದಾಗ ಮಾತ್ರ ಸಮಾಜದಲ್ಲಿ ಒಂದು ಸುಧಾರಣೆ ಮತ್ತು ಒಂದು ಒಳ್ಳೆಯ ಅಭಿಪ್ರಾಯ ಬರ್ತಕ್ಕಂಥದ್ದು ಕೂಡ ಇವತ್ತು ಪ್ರತಿಯೊಬ್ಬರಿಗೆ ಆ ವಿಚಾರ ನಮಗೆ ಗೊತ್ತಾಗ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮ ಇವತ್ತು ಕೋಟೆ ಹನುಮಂತ ಹಮ್ಮಿಕೊಂಡದ್ದು ನಾನು ಇವತ್ತೇನೋ ಪೌರ ಕಾರ್ಮಿಕರಿಗೆ ಟೋಪಿ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಅವರು ಆಫೀಸಿನಲ್ಲಿ ಕುಂತಿದ್ದಾರೆ. ನಾನು ಒಂದೆರಡು ನಿಮಿಷ ಅವರು ನನಗೆ ಎಲ್ಲ ವಿಷಯಗಳು ಹೇಳಿದ್ರು. ಇವತ್ತು ನಿಮಗೆ ಬಿಸಿಲಿನ ಹಾಗೆ ಆಗಬಾರ್ದು, ಬಿಸಿಲಿನ ತಾಪ ನಿಮಗೆ ಕೊಡಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಅವರು ನಿಮಗೆ ಪ್ರತಿಯೊಬ್ಬರಿಗೂ ಟೋಪಿ ವಿಸ್ತರಿಸ್ತಕ್ಕಂಥ ಕೆಲಸ ಇವತ್ತಿನ ಮಾಡಿದ್ದಾರೆ. ಅಂಥದ್ದೇ ಇವತ್ತು ಪ್ರತಿಯೊಂದು ಸಮಾಜದಲ್ಲಿ ಕೂಡ ಅವರು ತಾವು ಸೇವೆ ಮಾಡ್ತಕ್ಕಂಥ ಕೆಲಸ ಕೋಟೆ ಹನುಮಂತವರು ಮಾಡಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ. ಇವತ್ತು ಮಕ್ಕಳಿಗೆ ಪಾಠ್ಯಪುಸ್ತಕ ಕೊಡ್ತಕ್ಕಂಥದ್ದು, ವೃದ್ಧರಿಗೆ ಕೋಲು ಕೊಡ್ತಕ್ಕಂಥದ್ದು, ಮತ್ತು ಇನ್ನಿತರಿಗೆ ಇನ್ನೂ ಸೌಕರ್ಯಗಳು ಏನು ಒದಗಿಸಬೇಕು ಬಡ ಜನರಿಗೆ, ಅವರಿಗೆ ಒಂದು ಆಸರಿಲ್ಲದಂಥ ಜನರಿಗೆ ಆಸರ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಆ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಕಾಲ ಆಯುಷ್ಯ ಮತ್ತು ಮುಂದಿನ ಮೈಲುಗಲ್ಲಿನವರೆಗೂ ಮುಟ್ಟುವರೆಗೂ ಅವರಿಗೆ ದೇವರ ಆಶೀರ್ವಾದ ಕೊಡಲಂತೇಳಿ ನಾನು ಈಗ ಪ್ರಾರ್ಥಿಸ್ತಾ, ಇಂಥ ಒಂದು ಕಾರ್ಯಕ್ರಮ ಇವತ್ತು ಮಾನವ ನಗರದಲ್ಲಿ ಮಾಡಿ ನನ್ನನ್ನು ಮತ್ತು ನನ್ನ ಸಹೋದ್ಯೋಗಿಗಳನ್ನು ಕರೆದು ಇವತ್ತು ಏನಪ್ಪ ಅಂದರೆ ಪೌರ ಕಾರ್ಮಿಕರಿಗೆ ಕೆಟ್ಟ ಬಿಸಿಲಿನಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಜನರು, ಅವರು ಯಾರಿಗೂ ಕೆಲಸ ಮಾಡದಂಥ ಕೆಲಸ ಇವತ್ತು ಮಾನವಿ ಇವತ್ತು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ ಪೌರ ಕಾರ್ಮಿಕರು ಮಾಡ್ತಾರೆ. ಅವ್ರಿಗೆ ನಾವು ಎಷ್ಟು ಸೇವೆ ಮಾಡಿದ್ರು ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೀಗಾಗಿ ಇವರು ಅವರು ಟೋಪಿಯಿಂದಲ್ಲ, ಇನ್ನೂ ಈ ಥರ ಇನ್ನೂ ಏನಾದರೂ ಕೊಟ್ಟರು ಪರವಾಗಿಲ್ಲ. ಮುಂದಿನ ಈ ವರ್ಷ ಬಂದಾಗ ನನ್ನ ಅನ್ನದಲ್ಲಿ ಕೋಟೆ ಹನುಮಂತ ತನಗೇನಂತ ತಂದಿದ್ದರೆ ನನ್ನ ಕೇಳಿದ್ರೆ ಅವ್ರಿಗೆ ನಾನು ಸಹಾಯ ಮಾಡ್ತೇನೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇವತ್ತೇನಪ್ಪ ಅಂತಂದ್ರೆ ನಾನು ಗಬ್ಬೂರಿಗೆ ಹೋಗ್ಬೇಕು, ಅಲ್ಲಿ ಮಠದಲ್ಲಿ ನನಗೆ ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಾರೆ, ಇಲ್ಲೇ ಹನ್ನೊಂದು ಆಯಿತು. ಹಾಗಾಗಿ ಕ್ಷಮಿಸ್ತೇನೆ ತಮ್ಮೆಲ್ಲರಿಗೆ, ತಮ್ಮ ಪರ್ಮಿಷನ್ ಕೇಳಿ.
ಆಗಿರ್ಬೋದು, ವೃದ್ಧರಿಗಾಗಿರ್ಬೋದು, ಅನಾಥ ಅನಾಥರಿಗಾಗಿರ್ಬೋದು, ಭಿಕ್ಷುಕರಾಗಿರ್ಬೋದು, ನಾನು ಅವರ ಅವರ ಸೇವೆಯನ್ನು ಕಂಡುಕೊಂಡಿದ್ದೇನೆ. ಇಡೀ ಮಾನ್ವಿ ತಾಲೂಕಿನಲ್ಲಿ ಇವತ್ತು ಹನುಮಂತ ಇಡೀ ರಾಯಚೂರು ಜಿಲ್ಲೆಗೂ ಕೂಡ ಪಸರಿಸಿದ್ದಾರೆ.
ಇವರು ತಾ ವೆಲ್ಫೇರ್ ಟ್ರಸ್ಟ್ ಅಂತ ಮಾಡಿಕೊಂಡು ಇವತ್ತು ಅನೇಕ ಕಾರ್ಯಕ್ರಮ, ಅಂದರೆ ಈಗ ನಾಲ್ಕು ವರ್ಷದಿಂದ ಪಂಪ ಉದ್ಯಾನವನದಲ್ಲಿ, ಪಂಪ ಒಂದು ಕಾಂಪ್ಲೆಕ್ಸ್ನಲ್ಲಿ ಕುಡಿಯುವ ನೀರಿನ ಅಟ್ಟಿಗೆಯನ್ನು ಸತತ ನಾಲ್ಕು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಅದು ನಾವು ಗಮನಿಸ್ತಾ ಇದ್ದೀವಿ. ಜೊತೆಗೆ ಭಿಕ್ಷುಕರಿಗಾಗಿರ್ಬೋದು, ಬಸ್ ಸ್ಟ್ಯಾಂಡ್ ಜಳಕ ಮಾಡಿಸಿ ಅವರಿಗೆ ಹೊಸ ಬಟ್ಟೆಗಳನ್ನು ಕೊಟ್ಟು, ಹೊದಿಕೆಗಳನ್ನು ಕೊಟ್ಟು, ಅದೇ ರೀತಿಯಾಗಿ ಇದೇ ಒಂದು ಈ ಒಂದು ಸರ್ವಧರ್ಮ ವೆಲ್ಫೇರ್ ಟ್ರಸ್ಟ್ ಹೆಸರಿಂದ ಇವತ್ತು ಎಲ್ಲರ ಒಂದು ಮನಸ್ಸನ್ನು ಗೆದ್ದು, ಮುಖ್ಯವಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಹಂಪಯ್ಯ ಸಾಹುಕಾರವರು ಬಹಳ ಮುತುವರ್ಜಿ ವಹಿಸಿ ಅವರಿಗೆ ಸಹಕಾರ ನೀಡಿ ಇಲ್ಲಿ ಗಾರ್ಡನ್ದಲ್ಲಿ ಇಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಒಳ್ಳೆಯ ಕಾರ್ಯಕ್ರಮಗಳಿಗೆ ಮುನ್ ಅವರನ್ನ ತೊಡಗ್ರಿ ಅಂತಕ್ಕಂಥ ಅಣಿ ಮಾಡಿ ಇವತ್ತು ಆ ಈ ಒಂದು ಟಪ್ಪಿಗೆ ವಿತರಿಸಿದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವತ್ತು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇಲ್ಲಿ ಒಂದು ಮುಖ್ಯವಾಗಿ ಏನಂತಾರೆ, ಯಾರಾದರೂ ನಾವು ತೀರ್ಕೊಂಡಂಥ ಸಂದರ್ಭದಲ್ಲಿ ಅಲ್ಲಿ ಬರೆದಿದ್ದಾರೆ, ಯಾವುದೋ ಒಂದು ಅಂತಿಮ ಯಾತ್ರೆ ಸ್ವಲ್ಪ ತಡ ಆಯಿತು, ಯಾರು ದೂರದಿಂದ ಊರಾಗಿದ್ರು ಬಡವರಿಗೆ ಆ ಒಂದು ಏನು ಫ್ರಿಜ್ನಲ್ಲಿ ಇರ್ತಕ್ಕಂಥದ್ದು ವ್ಯವಸ್ಥೆ ಇರೋದಿಲ್ಲ ಹಳ್ಳಿಯಲ್ಲಿ. ಇಲ್ಲೇ ಪಟ್ಟಣದಲ್ಲಿ ಕೂಡ ನಮಗೆ ಅನಾನುಕೂಲತೆಗಳಿರ್ತವೆ. ಎಲ್ಲಿ ಐಸ್ ತಂದು ಗೊಂಚಲೆ ಇಟ್ಟು ಕವಳೆ ಒಟ್ಟಿಟ್ಟು ನಾವು ಬಾಡಿನ ಇಟ್ಟದಂಥ ಸಂದರ್ಭ ನೋಡಿದ್ದೀವಿ. ಅಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಅಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದು ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು, ಮುಖ್ಯವಾಗಿ ಎಲ್ಲರಿಗೂ ಅನುಕೂಲವಾಗ್ತಕ್ಕಂಥದ್ದು. ಮತ್ತು ಇಲ್ಲಿ ಸಾಕಷ್ಟು ಮಕ್ಕಳಿಗೆ ಕೂಡ ಪಠ್ಯ ಪುಸ್ತಕಗಳನ್ನು ವಿತರಿಸಿ ಮಾಡಿ ವಿತರಣೆ ಮಾಡಿದ್ದಾರೆ, ಬ್ಯಾಗ್ಗಳನ್ನು ಕೂಡ ವಿತರಣೆ ಮಾಡಿದ್ದಾರೆ. ನಾನು ಸಾಕಷ್ಟು ಜನ ಅವರನ್ನ ಅವರ ಕಾರ್ಯ.
ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರು ಮಾಡ್ತಕ್ಕಂಥ ಈ ಒಂದು ಅಮೂಲ್ಯವಾದ ಸೇವೆ, ಈ ಅಮೋಘ ಸೇವೆಗೆ ನಾವು ಎಷ್ಟು ವರ್ಣನೆ ಮಾಡಿದ್ರೆ ಕಡಿಮೆ ಆಗ್ತದೆ. ಯಾಕಂತ ಎಲ್ಲರಿಗೂ ಅವ್ರೇನು ಕೆಲವು ಜನ ಅನ್ಕೊಳ್ಬೋದು, ನಿಮ್ಗೇನಪ್ಪ ಸಂಬಳ ಬರ್ತದ, ಅವ್ರೇನು ಸಂಬಳ ಕೊಡ್ತಾರ, ಅವ್ರೇನು ಪುಕ್ಷಟ್ ಮಾಡ್ತಾರೇನು, ಅವ್ರಿಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಅಂತ ಹೇಳಿ ಅವ್ರ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತಾಡಿರ್ತಕ್ಕಂಥವ್ರು ನೋಡ್ತೀವಿ ನಾವು. ಅದೇ ಮೂವತ್ತು ಸಾವಿರ ನಮ್ಮ ನಲ್ವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರ ನೋಡ, ಮುಂಜಾನೆ ಎದ್ಕೇಸಿ ಚರಂಡಿ ಸ್ವಚ್ಛತೆ ಮಾಡಿ ನೋಡ ಮಾಡ್ತೀರಾ. ಇದು ಕೆಳವರ್ಗದವರು, ಶೋಷಣೆಗೊಳಪಟ್ಟಂತವ್ರು, ಅವರು ಖುಷಿಯಾಗಿ ನಗುನಗುತ್ತಾ ಈ ದಿನನಿತ್ಯ ಏನು ಸ್ವಚ್ಛತೆ ಮಾಡುವಾಗ ಅವ್ರು ನಮ್ಮದೇ ಇದೆ, ನಮ್ ಇದೇ ಕೆಲಸನೇ ನಮ್ಮ ಕಾಯಕ, ಇದರಿಂದಲೇ ನಮ್ಮ ಈಗ ಶಾಸಕರು ಮತ್ತು ನಮ್ಮ ಮಹೇಶ್ ಸಾರು ಮತ್ತು ನಮ್ಮ ಗಪ್ಪೂರ್ ಸಾವ್ಕಾರರು ಮತ್ತು ಮುಖಪ್ಪ ಕಟ್ಟಿಮನ್ ಸಾರು ಮತ್ತೆ ಗುರುಗಳಾಗಿರ್ತಕ್ಕಂಥ ಪಾಸ್ಟರ್ ಬಸವರಾಜ್ ಸಾರು ಅವರ ಒಂದು ನಾಯಕತ್ವದಲ್ಲಿ ನಿಮ್ಗೆಲ್ಲರಿಗೆ ಈ ಸಣ್ಣ ಒಂದು ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖಪ್ಪ ಕಟ್ಟಿಮನ್ ಸರ್ ಅವರು ಒಂದೆರಡು ಮಾತಾಡ್ತಾರ, ತದನಂತರ ಸಾರು ಮುಗಿಸಿ ಮುಕ್ತಾಯ ಮಾಡ್ತಾರೆ.
ನನಗೆ ಬಹಳ ಸಂತೋಷ ಆಗಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡ್ತೀನಿ. ತಾವು ಹೃದಯದಿಂದ ಸಹಾಯ ಸಹಕಾರ ಮಾಡಿದ್ರು ಸಂತೋಷ, ಮಾಡದಿದ್ರು ತಮ್ಮ ನಾಯಕತ್ವದಲ್ಲಿ ಮಾನ್ವಿಯಲ್ಲಿ ಇಡೀ ರಾಜ್ಯ ಕರ್ನಾಟಕನೇ ನೋಡಬೇಕು. ಮಾನ್ವಿ ತಾಲೂಕಿನಲ್ಲಿ ಏನಪ್ಪಾ ಇದು ಎಂತ ಕಾರ್ಯಗಳನ್ನು ಕೈಗೊಂಡು ಕಾರ್ಯಗಳನ್ನ ಶಾಸಕರ ಮೂಲಕ ಮಾಡ್ತಾರಂತ ಅವರೆಲ್ಲರೂ ನಮ್ಮ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳನ್ನ ಎದುರು ನೋಡುವಂತ ಕಾರ್ಯಕ್ರಮಗಳು ನಾನು ಹಮ್ಮಿಕೊಳ್ತೀನಿ ಸೌಕರ್ಯವರೇ. ಹಾಗಾಗಿ ಈ ಒಂದು ಚಿಕ್ಕ ಸನ್ಮಾನ ತಮಗೆ ನಾನು ಮಾಡ್ತೀನಿ. ತಾವು ಹೃದಯಪೂರ್ವಕವಾಗಿ ಸನ್ಮಾನವನ್ನು ಸ್ವೀಕರಿಸಬೇಕಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಆಯ್ತು, ಜಲ್ದಿ ಜಲ್ದಿ ಪಾಸ್. ಏ ಅಟ್ಲ ಕುಂದ್ರಪ್ಪ, ಕುಂದ್ರ, ಹಾಗೆ ಕುಂದ್ರ. ಕುಂದ್ರ ಬನ್ನಿ, ಕೊಡ್ರಿ ನಿಮಗೆ ಜಾಗ. ನಿಂತ ನಿಂತ ಆಯ್ತು ಆಯ್ತು ಆಯ್ತು. ಸರ್ ಇಂಕೋಟಿ ಶಾಲೆ, ಇಂಕೋಟಿ ಶಾಲೆ ನಂಬರ್
ಹಲೋ, ನಮಸ್ಕಾರ ಸರ್, ಹೇಳಿ ಸರ್. ಕಳಿಸಿ ಕಳಿಸ್ತೀನಿ, ಕಳಿಸಿ ಕಳಿಸ್ಕೊಡಿ.
ತಮಗೆ
ಹಾಂ ಅಣ್ಣ,
ಸರ್ ಸ್ವಲ್ಪ ಸಾಗರ ನೀವು ಮುಂದೆ ನೋಡಿ ಸ್ವಲ್ಪ ಬರ್ತೀನಿ ಫೋಟೋ ತಗೊಂಡು ಚೇರ್ ಮೇಲೆ ಕೂರಿಸ್ಬಿಡು, ಚೇರ್ ಮೇಲೆ ಕೂತ್ರು. ಹಾಂ, ಕೂತ್ರು ಕೂತ್ರು ಚೇರ್ ಕೂತ್ರಿ ಕೂತ್ರು.
ಒಂದು ಹೆಣ್ಮಕ್ಳು ನಡ್ರಿ, ಒಂದು ಇಬ್ರು ಹೆಣ್ಮಕ್ಳು ಕುಂದ್ರಲ್ಲಿ ಹೋಗ್ರಿ.
ಹೆಣ್ಮಕ್ಳು ಒಂದಿಬ್ರು ಬರಮ್ಮ,
ಹೆಣ್ಮಕ್ಳು ಒಂದಿಬ್ರು ಕುಂದ್ರಿ,
ಸ್ವಲ್ಪ ಆ ಕಡೆ ಬರ. ಬಾ ಮೇಲೆ ಬಾಮ್ಮ, ಬಾ ಮೇಲೆ ಬಾ, ಬಾ ಜಲ್ದಿ ಕೊಡು. ಹತ್ತ ಸರ್, ಹತ್ತ ಸರ್, ಹತ್ತ ಸರ್, ಹತ್ತ ಸರ್. ಬಾ ಕೊಡು.
ಹೋಗ್ರಂಗೆ ಒಂದಿಬ್ರು ಕುಂದ್ರಿ, ಹೋಗಂಗೆ.
ಬಾ ಕುಸ, ಈ ಕಡೆ ಆ ಕಡೆ ಕುಸ.
ಈ ಕಡೆ ಬಾರ ನಾಗೇಶ ನೀನು.
ನೀನು ಆ ಕಡೆ ಕೂತ್ರ, ನೀನು ಕೊಡು, ಅಲ್ಲಿ ಕೊಡು, ಕೊಡು ಕೊಡು.
ಹಲೋ, ಈಗಾಗಲೇ ಪೌರ ಕಾರ್ಮಿಕರಿಗೆ ಟೋಪಿ ವಿತರಿಸಿರ್ತಕ್ಕಂಥ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಿ ಹಂಪಯ್ಯ ನಾಯಕ್ ಅವರಿಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರು ಮಾಡ್ತಕ್ಕಂಥ ಈ ಒಂದು ಅಮೂಲ್ಯವಾದ ಸೇವೆ, ಈ ಅಮೋಘ ಸೇವೆಗೆ ನಾವು ಎಷ್ಟು ವರ್ಣನೆ ಮಾಡಿದ್ರೆ ಕಡಿಮೆ ಆಗ್ತದೆ. ಯಾಕಂದ್ರೆ ಎಲ್ಲರೂ ಅವ್ರೇನು ಕೆಲವು ಜನ ಅನ್ಕೊಳ್ಬೋದು, ನಿಮ್ಗೇನಪ್ಪ ಸಂಬಳ ಬರ್ತದೆ, ಅವ್ರೇನು ಸಂಬಳ ಕೊಡ್ತಾರ, ಅವ್ರೇನು ಪುಷಕ್ ಮಾಡ್ತಾರೇನೋ, ಅವ್ರಿಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಅಂತ ಹೇಳಿ ಅವ್ರ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತಾಡಿರ್ತಕ್ಕಂಥ ನೋಡ್ತೀವಿ ನಾವು. ಅದೇ ಮೂವತ್ತು ಸಾವಿರ ನಮ್ಮ ನಲ್ವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರ ನೋಡ, ಮುಂಜಾನೆ ಎದ್ಕೇಸಿ ಚರಂಡಿ ಸ್ವಚ್ಛತೆ ಮಾಡಿ ನೋಡ ಮಾಡ್ತೀರಾ. ಇದು ಕೆಳವರ್ಗದವರು, ಶೋಷಣೆಗೊಳಪಟ್ಟಂತವರು, ಅವರು ಖುಷಿಯಾಗಿ ನಗುನಗುತ್ತಾ ಈ ದಿನನಿತ್ಯ ಏನು ಸ್ವಚ್ಛತೆ ಮಾಡುವಾಗ ಅವ್ರು ನಮ್ಮದೇ ಇದೆ, ನಮ್ ಇದೇ ಕೆಲಸನೇ ನಮ್ಮ ಕಾಯಕ, ಇದರಿಂದಲೇ ನಮಗೆ ಬಹಳ ತೃಪ್ತಿ ನೆಮ್ಮದಿ ಅಂತಕ್ಕಂಥ ಭಾವನೆ ಇರ್ತಕ್ಕಂಥದ್ದು ಬಹಳ ಸಂತೋಷ. ಈಗಾಗಲೇ ಹೇಳಿದ್ರು ನಮ್ಮ ಶಾಸಕರು ಹಂಪಯ್ಯ ಸಾವ್ಕಾರರು, ಮುಂದಿನ ದಿನಗಳಲ್ಲಿ Hanumantha kote ಅವರು ಏನೇ ಕಾರ್ಯಗಳು ಮಾಡಲಿ ಅವ್ರಿಗೆ ನಾವು ಈ ಸಹಕಾರ ಮತ್ತು ಅವ್ರ ಜೊತೆಗೆ ನಿಲ್ತೀವಿ ಅಂದಾಗ ನನಗೆ ಬಹಳ ಇನ್ನೂ ಆನೆಯ ಆನೆಯಷ್ಟು ಶಕ್ತಿ ಬಂದಿದೆ. ನಾನು ದಿನನಿತ್ಯ ಸೇವೆಗಳು ಮಾಡ್ತೀನಿ. ದಿನನಿತ್ಯ ಸೇವೆ ಯಾಕೆ ಮಾಡ್ತೀನಿ ಅಂದ್ರೆ, ಇವತ್ತು ಎಷ್ಟೋ ಜನರು ಅನಾಥರು, ಅಂಗವಿಕಲರು, ವಯೋವೃದ್ಧರು, ಮಕ್ಕಳ ಸಲಹಲಾರದ ಬೀದಿಗೆ ಬೀಳ್ತಕ್ಕಂಥವ್ರನ್ನ ನಾನು ಇವತ್ತು ನನ್ನ ಕೈಲಾದಷ್ಟು ಎಲ್ಲ ನಾನು ತಿನ್ನದೆ ಯಾರೋ ಅವ್ರ ಹತ್ರ ಇವ್ರ ಹತ್ರ ಕಾಡಿ ಬೇಡಿ ತಂದು ಇಂಥವ್ರಿಗೆ ದಾನ ಧರ್ಮ ಮಾಡ್ತಾ ಇದ್ದೀನಿ ರೀ ಸಾವ್ಕಾರವ್ರೆ.